ಹೊರಡಲಿ, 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 ಆಗಲಿ, ಆಗಲಿ.
ಇಲ್ಲಿ ಹೋರಾಟ ನಡೀತಾ ಇರುವಂಥ ಸಾವಿರದ ಇನ್ನೂರ ಎಂಟು ಅಭ್ಯರ್ಥಿಗಳು ಏನು ಬಂದಿದ್ದೀವಿ, ಇವರೆಲ್ಲರೂ ಕೂಡ ಉನ್ನತ ಶಿಕ್ಷಣ ಮುಗಿಸಿ, ಪಿ ಎಚ್ ಡಿ ಮುಗಿಸಿ, ನೆಟ್ಟು ಸ್ಲೆಟ್ ಅಂತ ಎಕ್ಸಾಮ್ಸ್ಗಳನ್ನ ಪಾಸ್ ಮಾಡಿ, ಅದೇ ಥರ ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೋಟಿಫಿಕೇಶನ್ ಆದಂಥ ಎಕ್ಸಾಮ್ನು ಕೂಡ ಪಾಸ್ ಮಾಡಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಿಸ್ಟ್ ಕೂಡ ಅನೌನ್ಸ್ ಆಗಿದೆ, ರಾಜ್ಯಪತ್ರ ಕೂಡ ಅನೌನ್ಸ್ ಆಗಿದೆ. ಆದರೆ ನಮಗೆ ಸ್ಥಳ ನಿಯುಕ್ತಿ ಮಾಡ್ತಾ ಇಲ್ಲ, ಕೌನ್ಸಿಲಿಂಗ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದ್ದೀವಿ. ಉನ್ನತ ಶಿಕ್ಷಣ ಸಚಿವರು ನಮಗೆ ಸರಿಯಾಗಿ ಸ್ಪಂದಿಸಿದಿದ್ರೆ ಈ ಹೋರಾಟ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಇದು ಮೂರನೇ ಬಾರಿಗೆ ನಾವು ಫ್ರೀಡಮ್ ಪಾರ್ಕ್ಗೆ ಬಂದಿದ್ದೀವಿ ಸ್ಟ್ರೈಕ್ ಮಾಡೋದಕ್ಕೋಸ್ಕರ. ಆದರೂ ಕೂಡ ಮಿನಿಸ್ಟ್ರು ಕೂಡ ಇಲ್ಲಿಗೆ ಬರ್ತಾ ಇಲ್ಲ. ಇದು ನೋಡಿದ್ರೆ ಇಲ್ಲಿರೋ ಮಕ್ಳುಗಳು, ಚಿಕ್ಕ ಮಕ್ಳುಗಳು, ಹೆಣ್ಮಕ್ಳು, ಹಾಗೆ ಮಹಿಳೆಯರೆಲ್ಲ ಬಂದಿದ್ದಾರೆ. ಇವ್ರು ನೋಡಿದ್ರು ಕನಿಕರ ಬರ್ತಾ ಇಲ್ಲ. ಸೊ ಇದನ್ನ ಆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡೋಗ್ಬೇಕು ಅಂತ ನಾವು ಈ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ನೀಡಿ, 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 ನೀಡಿ. ಗಮನ ಕೊಡಿ, ಗಮನ ಕೊಡಿ.